ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಬೇರೆ ಇದೆ. ಹ್ಯಾಪಿ ಬರ್ಡೇ. ಪಾತ್ರೆ ಈ ಕಡೆ ವಾಷಿಂಗ್ ನಡೀತಾ ಇದೆ. Hello everyone, welcome back to Rohini Mallesh Vlogs. ಇವತ್ತು ನನ್ನ ಮಕ್ಕಳದು ಬರ್ತಡೇ ಇದೆ. ಅವ್ರ ಬರ್ತಡೇ ಇದೆ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಬೇರೆ ಇದೆ. ಅವ್ರ ಬರ್ತಡೇ ಮಾಡೋದಾ ಇಲ್ಲ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡೋದಾ ಅನ್ನೋದೇ ಒಂದು ದೊಡ್ಡ ತಲೆನೋವು.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ನಾನೇ.
ಒಂದು ಆಂಟಿಗೆ ಹೇಳಿದ್ದೀನಿ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಡೋಕೆ ಬರೋಕ್ಕೆ, ಸ್ವಲ್ಪ ಪಾತ್ರೆ ವಾಶ್ ಮಾಡೋಕ್ಕೆ. ಸೊ ಅವ್ರು ಬರ್ತಿದ್ದಾರೆ, ಅದಕ್ಕೆ ಪಾತ್ರೆ ಎಲ್ಲ ತೆಗೆದು ಆಚೆ ಇಡ್ತಾ ಇದ್ದೀನಿ. ಆಮೇಲೆ ಗಗನ್ ಗೌತದ್ದು ಬರ್ತಡೇ, ಹಾಗೆ ಸ್ವಲ್ಪ ಕೇಕ್ ಕಟ್ಟಿಂಗ್ ಇರುತ್ತೆ. ಎರಡೂ ಒಂದೇ ದಿನ, ಅದು ಸಂಡೇ ಬಿದ್ದಿರೋದ್ರಿಂದ ಈತ ಕೆಲಸನೂ ಮಾಡಬೇಕು, ಆ ಕಡೆ ಬರ್ತಡೇನೂ ಮಾಡಬೇಕು ಅಲ್ಲ. ಸೊ ಇವತ್ತಿನ ವ್ಲಾಗಲ್ಲಿ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ, ಕೀಪ್ ವಾಚಿಂಗ್. ಸೊ ನನ್ನ ಮಕ್ಕಳೇನು ರೆಡಿ ಆಗಿದ್ದಾರೆ. ಹೊಸ ಡ್ರೆಸ್ ಇಷ್ಟ ಆಯ್ತೇನೋ? ಶರ್ಟ್ ಇಷ್ಟ ಆಯ್ತಾ? ಇದು ಆ್ಯಕ್ಚುಲಿ ಬರ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ನಲ್ಲ ಅದೇನೆ. ಇಬ್ರು ಸೂಪರಾಗಿ ಕಾಣಿಸ್ತಿದೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
कैसा लगा मेरा मजाक?
ಇಷ್ಟ ಆಯ್ತಾ dress? Once again happy birthday.
Thank you.
Okay, God bless you. ಚೆನ್ನಾಗಿ ಓದಿ, ಚೆನ್ನಾಗಿ ಒಳ್ಳೆ ವಿದ್ಯಾ ಬುದ್ಧಿ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ದೇವ್ರು ಕಾಪಾಡಪ್ಪ.
ಎಲ್ಲ ಅಲ್ಲೇ ಕೊಟ್ಬಿಡೋದು ನನಗೆ.
ವಿದ್ಯಾ ಬುದ್ಧಿ ಆಯುರ್ ಆರೋಗ್ಯ ಐಶ್ವರ್ಯ ಪ್ರಾಪ್ತಿರಸ್ತು. ನೀನು ತಗೋತೀಯವ? ಬಾ ಬಾ ಬಾ.
ಹ್ಮ್ ಮಾಡಿ ನೀವು. ಕಾಲ್ ನಮಸ್ಕಾರ ಮಾಡಿ,
ವಿದ್ಯಾ ಬುದ್ಧಿ ವಿದ್ಯಾ ಬುದ್ಧಿ ಆಯುರ್ ಆರೋಗ್ಯ ಐಶ್ವರ್ಯ ಪ್ರಾಪ್ತಿರಸ್ತು.
ನಮಸ್ತೆ ಮಾಡಿ ಕಾಲಿಗೆ. ಕಾಲ್ ಮುಟ್ರಿ.
ನಾಚ್ಕೊತಾವ್ ನೋಡು. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ನಿಮ್ಮ ಮಮ್ಮಿ ಹೇಳ್ದಂಗೆ ಎಲ್ಲ ಕೊಡ್ಲಕ್ಕ
ನಾನು ಹೇಳ್ದಂಗೆ ನೀನು ಹೇಳ್ಬಿಡಿ, ನೀವು ನಿಮ್ಮ ಬಾಯಿಂದ ಹೇಳಿ.
ನಿಮ್ಮ ಮಮ್ಮಿ ಹೇಳ್ದಂಗೆ ನಂದು ಸೇರಿಸೆಲ್ಲ ನಿಂಗೆ ಕೊಡಲಿ.
ನಾನು ನಿಲ್ಲಿಸ್ತೀನಿ, ನೀವು ಹೋಗಿ. ಸೊ ಇವಾಗ ಇವರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಿದ್ದಾರೆ ಅವ್ರ ಅಪ್ಪನ ಜೊತೆ. ಸೊ ನಾವು ಕೇಕ್ ಆರ್ಡರ್ ಮಾಡಿದ್ವಲ್ಲ, ಅದನ್ನು ತೊಗೊಂಬರಕ್ಕೆ ಹೊರಡ್ತಾ ಇದ್ದೀನಿ. ಸಂಜೆ ಆದರೆ ಆಗಲ್ಲ, ಸ್ವಲ್ಪ ಮನೆ ಕೆಲಸ ಎಲ್ಲ ಇದೆಯಲ್ಲ, ಸೊ ಬ್ಯುಸಿಯಾಗಿ ಹೋಗ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗಲೇ ಕೇಕ್ ಕಟ್ ಮಾಡ್ಸೋಣ ಅಂತ. ಹಿಂದಕ್ಕೆ ಹೋಗಿನ್ನ, ಹಿಂದಕ್ಕೆ ಹೋಗೋ, ಬರಲ್ಲ, ಹಿಂದಕ್ಕೆ ಹೋಗೋ.
ತಿರ್ಸಿ ಇವಾಗ ಲೆಫ್ಟ್ಗೆ ಬಾ. ಸ್ಟಾರ್ಟ್ ಮಾಡ್ಕೊಂಡು ಬರ್ಬೇಕು.
ಏನಿಲ್ಲ, ಹಂಗೆ ಬನ್ನಿ.
No comments, no comments.
ಹಾ ಬಾ ಬಾ, ಬಂತು ಬಾ.
ಈ ಕಡೆ ಈ ಕಡೆ ಬಾ, ಗುದ್ಬಿಡ್ತಾನೆ.
ಎಲ್ಲ ಚಿಕ್ಕಿ ಅಣ್ಣನ ಕೇಕ್, ಅಣ್ಣನ ಕೇಕ್ ಇಲ್ಲ. ಅಣ್ಣಂದು ನೇಮ್ ಬರೀತಾವ್ರೆ ಕೇಕ್.
ಎಷ್ಟು ಟೂ ಕೆ ಜಿನಾ?
ಹಾಂ, ಟೂ ಕೆ ಜಿ.
ಏನು ಕೇಕು? ಕೇಕ್ ಇಲ್ಲ, ಇಲ್ಲ ಕೇಕ್ ಅಲ್ಲಿ ಮಮ್ಮಿ ಕೇಳೋ ಕೇಕ್ ಇಲ್ಲೇನು?
Mummy cake.
ಇಲ್ಲಿ ಜ್ಯೂಸು ಅಲ್ಲಿ ಇಟ್ಲಲ್ಲ ಗಾಡಿ ಒಳಗಡೆ. ಇಲ್ಲ ಐತೆ ಗಾಡಿ ಒಳಗಡೆ.
ನೀನು ಮುಂದೆ ಕುತ್ಕೋ ಬಾ ಚಿಕ್ಕಿ, ಇಲ್ಲಿ ಕೆಳಗಡೆ
ಅಲ್ಲಿ ಮುಂದೆ ಕೊಚ್ಚಿ ನೀವು.
ಬಾ, ಇಟ್ಕೋ ಬಾ. ಇದು ತಗೊಂಬಂದಾಯ್ತು. ಅದೇ ಅವ್ರು ಇನ್ನೂ ದೇವಸ್ಥಾನದಿಂದ ಬರಲಿಲ್ಲ. ಅವ್ರು ದೇವಸ್ಥಾನದ ಬರೋಷ್ಟೊತ್ತಿಗೆ ಸ್ವಲ್ಪ ರೆಡಿ ಮಾಡಿ ಇಟ್ಬಿಡೋಣ ಅಂತ. ಜ್ಯೂಸ್ ಯಾರಿಗೆ ಬೇಕು? ಜ್ಯೂಸ್ ಅಣ್ಣಂಗೆ ಸ್ಪ್ರೇ ಅಷ್ಟೇ. ಹಣ ಬಂದ. ಓ, ದೇವಸ್ಥಾನದಲ್ಲಿ ಕೊಟ್ರಲ್ಲಪ್ಪ.
ಟೆಂಪಲ್ ಓಪನ್ ಆಗಿಲ್ಲ.
ಓ, ತಿನ್ ಬಾ, ತಗೋ ತಿನ್ನು. ಓಪನ್ ಮಾಡಿರ್ಲಿಲ್ಲ, ಮತ್ತೆ ಹೋಗಿದ್ರಿ?
ಅಂಬಾಭವಾನಿ
ಹೌದಾ, ತಗೋ ಬಾ
Gagan Gagan Gagan.
ಬಾ ತಿನ್ನು, ಮಗಿಗೆ ತಿನ್ಸು ಪ್ರಸಾದ. ಅಣ್ಣ ಪ್ರಸಾದ ತಂದ ನೋಡು. ಇವಾಗ ಬೇಡ, ಇವಾಗ ಬೇಡ, ಕೇಕ್ ಕಟ್ ಮಾಡ್ಬೇಕಾದ್ರೆ.
ಹೊಡೆದ್ಬಿಟ್ರಾ?
Cake.
ನನ್ ಕೈ ಆಗಲ್ಲ ಬಾ.
ನೀ ಬಾ.
ಬನ್ನಿ ಬನ್ನಿ, ಬರ್ತಾನಮ್ಮ. ಹಾಯ್ ಶ್ಯಾಮಲಾ. ಹ್ಞೂ ನಮ್ಮ ಚೆನ್ನಾಗಿದ್ದೀನಿ, ನೀನು ಹೆಂಗಿದ್ಯಾ?
Happy friendship day.
Friendship day. ಬನ್ನಿ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಆಯ್ತಾ ಟಿಫನ್ನು? ಲೇಟ್ ಆಯ್ತಾ? ತುಂಬ ಹೊತ್ತಾದ್ರ?
ಹಾ, ಹತ್ತು ಗಂಟೆಗೆ ಬಂದಿದ್ನು.
ಹೌದಾ, ಬನ್ನಿ ಬಾ ದರ್ಶನಮ್ಮ.
ನಿಂದು ನಾನು
ಅವಳಿಗೊಂದು ಇದಾಕಲ್ಲಿ ನಿಲ್ಸನ, ಚೇರ್ ಏನಿಲ್ವಾ?
ನಾನು ಒಳ್ಳೆ ನದಿ ಕೊಡೋಣ.
ಅಲ್ಲೈತೆ ನೋಡಿ, ಅದಕ್ಕೆ ಚೇರ್ ಹಾಕೊಂಡು ತಡಿ, ಇಟ್ಕೊಡ್ತೀನಿ.
ನಿಂಗೆ ಕಾಣಿಸೋದಿಲ್ಲಲ್ಲ ಚುಟ್ಟ ಇಲ್ಲಿಗೆ.
ತಗೋ, ಇದ್ರ ಮೇಲೆ ನಿಲ್ಸು.
ದೊಡ್ಡದಾಗ್ಬಿಡ್ತಾರಲ್ಲ ಇದು.
ಮೀ ಇರಿ ಮೀ ಚೇರ್ ಐತೆ.
ಹಾಕು. ಇನ್ನೊಂದೆಲ್ಲ ಚೇರು
ಏ ಬೇಡ ಬೇಡ, ಚೇರ್ ಕಾಣಿಸ್ತಲ್ಲಿ.
ಅಲ್ಲೋಗಿ ನಿಂತ್ಕೊ, ಅಣ್ಣನ ಹತ್ರ.
ಬಾಯ್ ಬಾಯ್.
ಹೊರ್ಟೋಗುತ್ತೆ.
ಅಣ್ಣನ ಹತ್ರ ನಿಂತ್ಕತೀಯಾ?
ಹೊಡೆದೈತದೆ ಏನಂತ ಅವನ. ಯಾಕೊಂದು ಕೈ ನೋಡ್ಕೊಂಡು ಇಲ್ಲಿ. ಹಾಂ,
ಜಾಗ ಬಿಟ್ರಲ್ಲ. ಹಾ, ಇಟ್ಕೊ, ಅಣ್ಣನ ಇಟ್ಕೊಳಪ್ಪ.
ಆಚೆ ಗಗನ್.
ಶುರು ಮಾಡು.
ಹಾ.
ಸಾಂಗ್ ಹಾಕುವೆ.
ಮಾಡು ಚಿಟ್ಟಿ.
ಮ್ಯೂಸಿಕ್ ಅಲ್ಲ, ಸಾಂಗ್ ಅಲ್ಲ.
ಇರ್ಲಿ, ಹಾಕು ಸಾಕು.
Happy birthday to you.
Happy
Happy birthday, happy birthday to you.
Cut ಮಾಡು. ಕಟ್ ಮಾಡಿ ಚಿಟ್ಟೆಗೆ ತಿನ್ಸು, ಗೌತಕ್ ತಿನ್ಸು.
ಈ ಕಡೆ
ಪಾಪ ಅಲ್ಲಿ ನೋಡು.
ಚಿಟ್ಟೆ ಕೊಡ ಫಸ್ಟ್ ಕೇಕು.
ಇಲ್ಲಿ.
ಇಲ್ಲಿ.
ನೀ ತಿನ್ಸೆ, ಅವನಿಗೆ ತಿನ್ಸು.
ಅಣ್ಣಂಗ್ ತಿನ್ಸಪ್ಪ, ಒಂದ್ ಸಣ್ಣ ಪೀಸ್ ಕೊಡು.
ನೀನ್ ಗಗನಿಗೆ ತಿನ್ಸು.
ಈಸ್ಕೊಳ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ.
ಎಲ್ಲ ಇಸ್ಕೊಂಡ್ರಾ?
ಎಲ್ ಐತಲ್ಲಿ ಎಲ್ಲ ಇಟ್ಟಿರ್ಲಿ.
ಹ್ಮ್ ಹ್ಮ್ ನೀವೋಗಿ.
ಇಲ್ಲೆಲ್ಲ ಟಿಶ್ಯೂ ಇತ್ತಲ್ಲ, ಎಲ್ಲ ಟಿಶ್ಯೂ ಇತ್ತಲ್ಲ. ಯಾರಿಗೆ? ಇಲ್ಲ, ಅಣ್ಣಂಗೆ. ಅಲ್ಲಿ ನೋಡ. ಚಿಟ್ಟಿಗೆ ಹಂಗೇನಾಗಿಲ್ಲ ಕೊಡು. ಆ ಮಾಡಲ್ಲಿ ಅಣ್ಣ ಅಂಜು ನೋಡಲ್ಲಿ. ಬಾ.
ನೀನು ಅಲ್ಲೇ ನಿಂತ್ಕೊ ಹಿಂದೆ.
ಬಾ ತಗೋ, ತೆಗಿ. ಹಾ, ಇವಾಗ ಆಂಟಿಗೆ ಇಲ್ಲಿ ಭಾಷಾ.
I'm still manifesting the perfect gift.
aunty ಕೊಡಪ್ಪ. ಹೋಗಿ ಇಟ್ಕೋ ಚಿಟ್ಟಿ.
तेरे स्टैंडर्ड्स का नहीं था इसलिए I returned it.
ಕಾಳು Aunty
I sent good vibes, doesn't that count?
ಬನ್ನಿ ದರ್ಶನಮ್ಮ.
Dear brothers, we all know you forgot a Rakhi gift again.
ಏನ್ ನಾಚ್ಕೋಬೇಡಿ ನೀವು, ಸ್ವಲ್ಪ ಸ್ವಲ್ಪ ತಿನ್ಸಪ್ಪ.
तो ये लंबे list of excuses अपने पास रखो.
Nice, thank you ಹೇಳು.
Especially the delivery delay हो गई excuse, because Myntra M now delivers premium gifts, quads, perfumes, makeup, jewelry, everything starting thirteen minutes.
Thank you
That's faster than you coming up with an excuse like कुत्ते ने gift खा लिया था.
aunty ಕೊಡು.
So, what are you waiting for?
Moto ने फाइनली लॉन्च कर दिया है most power packed phone, Moto G eighty six Power. It has the segment's brightest one point five K P OLED forty-five hundred nits flat display. fifty megapixel का O I S Sony L Y T six hundred camera मिलता है and four K video recording from all lenses. Unbelievable six.
ಅಣ್ಣಂಗ್ ಕೊಡು. ಹ್ಮ್ ಇಲ್ಲಿ ನೋಡು ಗೌತಮ್.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಅಷ್ಟೇ ಅದು.
ಬಟ್ಟೆ ಹೋಯ್ತು, ಕಲರ್ ಆಗಲ್ಲ ಇದು.
ಕಲರ್ ಆಗಲ್ಲ ಇದು.
ದಾರು ತರ ಅದಾರ ಒಂಥರ ನೊರೆ ನೊರೆ ಕೈಯಲ್ಲಿ ಇದಾಗುತ್ತೆ ಇದು. ಅಯ್ಯೋ ಚಿಟ್ಟಿ,
ಸ್ಪೈಡರ್ ಮ್ಯಾನ್ ಆಗೋದು ಚಿಟ್ಟಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಚಿಟ್ಟಿ ಫುಲ್ ಡ್ರೆಸ್ ಮಾಡ್ಬಿಟ್ಟಿದ್ಯಲ್ಲ. ಮಮ್ಮಿ ನನ್ನ ಬಟ್ಟೆ ಹೊಂಟೋಯ್ತಲ್ಲ ಮಮ್ಮಿ.
पता है ना, अगले महीने शिफ्टिंग करनी है। इस बार सर्च इंजन।
ಪಾತ್ರೆ ಈ ಕಡೆ ವಾಷಿಂಗ್ ನಡೀತಾ ಇದೆ. ಇಲ್ಲಿ ನಮ್ಮ ಚಿಟ್ಟಿ ತಿಂದು ಬಾಯೆಲ್ಲ ಇದು ಮಾಡ್ಕೊಂಡಿದ್ದಾಳೆ. ಇಲ್ಲಿ ಪಾತ್ರೆ ಎಲ್ಲ ತೊಳೆದು ಈಗ ಊಟಕ್ಕೆ ಮಾಡೋಕ್ಕೆ ಬಸ್ಸಾರು ಮತ್ತೆ ಹುರುಳಿಕಾಳು ಸೊಪ್ಪು ಹಾಕಿ ಪಲ್ಯ, ಬಸ್ಸಾರು, ಅನ್ನ. ಫೈನಲಿ ಪಾತ್ರೆ ಎಲ್ಲ ವಾಷಿಂಗ್ ಆಯಿತು. ಇಷ್ಟೊಂದು ಪಾತ್ರೆ ಇದೆ ನನ್ನ ಮನೇಲಿಂದ ನನಗೆ ಗೊತ್ತೇ ಇರಲಿಲ್ಲ. ಮೇಲ್ ಟೆರಸ್ ಮೇಲೆ ಹೋಗೋಣ ಅಂದ್ರೆ ಅಲ್ಲಿ ತುಂಬ ಬಿಸಿಲು, ಸೊ ಅಲ್ಲಿ ಬೇಡ ಅಂತ ಅಂದ್ಬಿಟ್ಟು ಇಲ್ಲೇ ಬಾಲ್ಕನಿಲೇ ಹಾಕಿದ್ದೆ. ಬಾಲ್ಕನಿ ಸ್ವಲ್ಪ ಚಿಕ್ಕದು, ಬಟ್ it's okay. ಇಲ್ಲೇ ಪಾಪ ಅವರೆಲ್ಲ ಕ್ಲೀನ್ ಮಾಡಿಕೊಟ್ರು ನನಗೆ. ಸೊ ಇವಾಗ ಇದನ್ನು ಜೋಡಿಸೋದೇ ಒಂದು ದೊಡ್ಡ ಕೆಲಸ.
ಜೋಡಿಸ್ಬೇಕು. ಪಾತ್ರೆ ಜೋಡ್ಸೋದೇ ಒಂದು ದೊಡ್ಡ ತಲೆನೋವು. ಎಲ್ಲಿದೆ ಬಾಕ್ಸು, ಯಾವ ಬೇಳೆ ಹಾಕಿದ್ದೆ, ಯಾವ್ದ್ರಲ್ಲಿ ಜೀರಿಗೆ ಇಟ್ಟಿದ್ದೆ, ಯಾವ್ದ್ರಲ್ಲಿ ಮಸಾಲೆ ಇಟ್ಟಿದ್ದೆ ಅನ್ನೋದನ್ನೇ ಹುಡುಕೊಂಡು ಇವಾಗ ಪಾತ್ರೆ ಜೋಡಿಸ್ಕೋಬೇಕು. ಪಾತ್ರೆ ಜೋಡಿಸಿದ್ರೆ ಒಂದು ದೊಡ್ಡ ಕೆಲಸ ಮುಗೀತು, ಅಡುಗೆ ಮನೆ ಕೆಲಸ
ಇವತ್ತೇ ಮುಗಿಸ್ತೀಯಾ?
ಮುಗಿಸ್ತೀನಿ. ಅಡುಗೆ ಮನೆ ಕೆಲಸ ಆಗುತ್ತೆ ಇವತ್ತು, ಮಿಕ್ಕಿದೆಲ್ಲ ನಾಳೆ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದು. ಇನ್ನೊಂದು ಎರಡು ದಿನ ಟೈಮ್ ಇದೆಯಲ್ಲ. ಎರಡ ಹಾಂ
ಡ್ಯಾನ್ಸ್
ನಾಲ್ಕು.
ಜಿಂಗಲ್ ಬೆಲ್ಸ್ ಡ್ಯಾನ್ಸ್ ಮಾಡ್ತಾರೆ.
ನಿಮಗೆ ನಾಲ್ಕು ದಿನ, ನನಗೆ ಎರಡು ದಿನ ಅಷ್ಟೇ.
ಪಾಪ ಹೆಂಗ್ ಡ್ಯಾನ್ಸ್ ಮಾಡ್ತಾರೆ, ನೀನು ಕಲಿ ಡ್ಯಾನ್ಸ್ ಮಾಡ್ತಾರೆ.
ಆಮೇಲೆ ಮನೆ ಕ್ಲೀನಿಂಗ್ ಎಲ್ಲ ಇರಲ್ಲ, ಹಬ್ಬದ ತಯಾರಿ ಬೇರೆ, ಅದು ಬೇರೆ. ಮನೆ ಎಲ್ಲ ತೊಳ್ಸಿ ಕ್ಲೀನ್ ಮಾಡಿ ಅಡುಗೆ ಮನೆ ಎಲ್ಲ ಸೆಟಪ್ ಮಾಡಾಯ್ತು. ಸೊ ನಿನ್ನೆ ತುಂಬಾ ಸುಸ್ತಾಗಿ ಹೋಗಿತ್ತು, ಅದಕ್ಕೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೆ ಇವಾಗ ಮಾಡ್ತಾ ಇದ್ದೀನಿ. ಇಲ್ಲಿಗೆ ಈ ಕ್ಲೀನಿಂಗ್ ವ್ಲಾಗ್ ಕಂಪ್ಲೀಟ್ ಆಗಿದೆ. ಮತ್ತೆ ಇನ್ನೊಂದು ಟೂ ಡೇಸ್ ಆದ್ಮೇಲೆ ದೇವ್ರ ಮನೆ ಕ್ಲೀನ್ ಮಾಡೋದು ಮತ್ತೆ ಹಬ್ಬದ ಪ್ರಿಪ್ರೇಷನ್ ಬಗ್ಗೆ ಒಂದು ವ್ಲಾಗ್ ಮಾಡ್ತೀನಿ. Thank you for watching. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.